ಸಾವಿತ್ರಿ, ಸಾವಿತ್ರಿ.
ಅಯ್ಯೋ ನಿಂದ್ರು ಬನ್ನಿ, ಯಾಕಂಗೆ ಕೂಗ್ತಿ ನೀನು? ಹಾಂ, ಬಂದು ನಿಂದ್ರು. ಅಡುಗೆ ಮನೆಗೆ ಇರ್ತಾನೆ ಅನ್ನಂಗಿಲ್ಲ, ಹಂಗೆ ಕೂಗಿದ ತಕ್ಷಣ ನೀನು ಬಂದ್ಬಿಡ್ಬೇಕು. ಏನು ಜಡ ಐತಿ ಏನು? ಯಾಕೆ ಹಂಗೆ ಕೂಗಾಕತ್ತಿದ್ದಿ? ಏನು ತೊಗೊಂಬಂದಿ?
ಅದು ನಾನು ಬೆಳಗ್ಗೆ ಹೊಲಕ್ಕೆ ಹೋಗ್ತೇನೆ ಅಂತಂದು ಹೋದ್ನಿ. ಅಲ್ಲಿ ಇವು ಸಿದ್ದಪ್ಪ ಅಂಗಡಿ ಅಂತೇಳಿ ಪಾಲು ಹಾಕ್ತವಿ, ಕುರಿ ಕೊಯ್ತಾಕತ್ತವಿ ಅಂತ ಅಂದರು. ಮತ್ತು ನಿಂದ್ರು ನೋಡೋಣ ಕೇಳೋಣ ಹೆಂಗೆ ಪಾಲು ಅಂತಂದು ಅಂದ್ನಿ. 700 ರೂಪಾಯಿ ಒಂದು ಪಾಲು ಅಂತ ಅಂದರು. ಮತ್ತು ಒಂದು ಪಾಲು ಎಲ್ಲನೂ ಬರ್ತೈತಲ್ಲ ಅಂತಂದು ಒಂದು ಪಾಲು ಹೇಳಿದ್ನಿ ನಾನು. ನೋಡ್ತೀವಣ್ಣ, ಐತೆ ಇಲ್ಲ, ಸಿಗ್ತತೆ ಇಲ್ಲ, ಭಾಳ ಜನನೂ ಹೆಸ್ರು ಬರೆಸಿ ಹೋಗ್ಯಾರ ಅಂತ ಅಂದರು. ಮತ್ತು ಸಿದ್ದಪ್ಪಗೆ ಹೇಳಿದೆ ನಾನು, ನಮ್ಮ ಹೆಸ್ರು ಯಾವಾಗಲೂ ಇರ್ತೈತಲ್ಲಪ್ಪ, ಕೊಡು ನನಗೆ ಬೇಕು ಅಂತ ಅನ್ನಿ. ಮತ್ತು ನೋಡ್ತೀನಣ್ಣ ಅಂತಂದು ಅವನು ಸಿದ್ದಪ್ಪನ ಹೇಳಿ, ಅವನು 3 ಪಾಲು ಹೇಳಿದ್ನಂತೆ ಸಿದ್ದಪ್ಪ, ಅವ್ರು ಯಾರಿಗೋ ಬೇಕು ಅಂದು. ಮತ್ತು ನಾನು ಕೇಳಿದ್ನಲ್ಲ, ನಮಗೂ ಅದ್ರಾಗ ಒಂದು ಪಾಲು ಕೊಡಿಸಿದ್ನು.
ಹೌದೇನು? ಹ್ಞೂ, ಚಲೋ ಕೆಲಸ ಮಾಡಿದಿ ಬಿಡು ಇವತ್ತು ಇಷ್ಟು ದಿವ್ಸಕ್ಕೆ.
ನೋಡು, 1.5 kg ಏನೋ ಐತಿ ಅಂತ ಅಂದರು. ನೋಡು, ಎಲ್ಲ ತೊಳ್ಕೊಂಡು ಬೇಗ ಬೇಗ ಒಗ್ಗರಣೆ ಹಾಕ್ಬಿಡಪ್ಪ, ನನಗೂ ಭಾಳ ಹಸಿವು ಆಗೈತಿ, ಉಂಡು ಹೋಗ್ಬಿಡ್ತಾನಂತ ಹೊಲಕ್ಕೆ. ಮಧ್ಯಾಹ್ನ ಮೇಲೆ ಹೆಂಗಿದ್ರು ಬಿಸಿಲು ಭಾಳ ಐತಿ ಈಗ, ಊಟ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಎಲ್ಲ ಐತಲ್ಲ ಇದಕ್ಕೆ ಹಾಕಕ್ಕೆ ಈಗ ಮಸಾಲೆ.
ಹ್ಞೂ, ಮಾಡ್ತೀನಿ ಅಂದರು. ಆಕಿನೂ ಹಿಂದೆ ಬಟ್ಟೆ ತೊಳಿತಾ ಇದ್ಲು ಜ್ಯೋತಿ. ಕೊತ್ತಂಬರಿ ಎಲ್ಲಿಟ್ಲ ಏನೋ, ನಾನು ಹುಡುಕ್ತಿದ್ನಿ, ಕೇಳೋಣ ಅಂತ ಹೋಗ್ಬೇಕು ಅನ್ಕೊಂಡು ನೀನು ಬಂದು. ಕೊಡು, ಅದನ್ನ ನೋಡಿ ತೊಳೆದ್ರೆ ನೀಟಾಗಿ ಇಡ್ತೇನಂತೆ.
ಹ್ಞೂ ತಗೋ. ಅವು ಮತ್ತು ಬೆಳ್ಳಗೆ ಐತಿ ಅಂತಂದು ನೆಣ ಅಂತಂದು ಎಲ್ಲ ಚೆಲ್ಗಿಲ್ಲಿ ಅದನ್ನೂ ಎಲ್ಲ ಹಾಕು, ನಾನು ತಿಂತೀನಿ.
ಹ್ಞೂ ಹೌದು ಬಿಡು, ನೀನು ತಿನ್ನಲಿಲ್ಲದೇನಿಲ್ಲ, ಎಲ್ಲ ತಿಂತೀನಿ, ನೀನು ಕೊಡು.
ಮತ್ತೇನಾದರೂ ತೊಗೊಂಬರೋದೈತೆ, ನಾನು ಸಿದ್ದಪ್ಪ ಅಂಗಡಿ ಅಂತೇಳಿ ಹೋಗ್ತಾ ಇದ್ದೇನೀಗ. ಏನಾದರೂ ಇದ್ದರೆ ಈಗ ಹೇಳು. ಮತ್ತು ಹೋಗಿ ಬಂದಮೇಲೆ ನನಗೆ ಅದನ್ನು ಬೇಕಿತ್ತು ಇದನ್ನು ತೊಗೊಂಬ ಅಂತಂದ್ರೆ ನಾವು ಹೋಗಂಗಿಲ್ಲ. ಯಾಕಂದ್ರೆ ಪಾಲಿನ ದುಡ್ಡು ಕೊಡಲೇ ಇಲ್ಲ ನಾನು, ಭಾಳ ರಶ್ ಇತ್ತು. ಸಿದ್ದಪ್ಪ ಆಮೇಲೆ ಬಂದು ಕೊಡುವಂತಿ ಹೋಗೋಣ ಅಂದ, ಹಂಗೆ ಬಂದು ನಾನು.
ಹೌದೇನಾ? ಒಂದು ಮಟನ್ ಮಸಾಲ, ಒಂದು ಇದು ಏನದು ಗರಂ ಮಸಾಲ, ಒಂದು ಇದು ಧನಿಯಾ ಪೌಡ್ರು ತೊಗೊಂಬ. ಮತ್ತೇನಿಲ್ಲ ತಗೋ, ಎಲ್ಲ ಐತೆ. ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಐತೆ ಮನೇಲಿ. ಏನು ಬೇಡ ತಗೋ, ಕಾಯಿನೂ ಐತೆ ಎರಡು ಮೊನ್ನೆ ಹೊಡೆದಿದ್ದು. ಮತ್ತೇನು ಮಸಾಲೆ, ಚಕ್ಕೆ, ಲವಂಗ, ಏಲಕ್ಕಿನೂ ಎಲ್ಲ ಐತೆ. ಟಮಾಟಿ, ಉಳ್ಳಾಗಡ್ಡೆನೂ ಐತೆ. ಏನು ಬೇಡ ತಗೋ, ಅಷ್ಟೇ ತೊಗೊಂಬ ಹೋಗಿ.
ಹ್ಞೂ ಸರಿ, ಅಷ್ಟೇ ಅಲ್ಲ. ಹ್ಞೂ ಸರಿ, ನಾನು ಹೋಗಿ ಬರ್ತೀನಿ ತಗೋ.
ಜ್ಯೋತಿ, ಕೊತ್ತಂಬರಿ ಕೇಳ್ಕೊಂಬರ್ತೀನಿ ನಿಂದ್ರು ಹೋಗಿ, ಮಟನ್ ಅಡುಗೆ ಮನೆಯಲ್ಲಿಟ್ಟು. ಅದು ಎಲ್ಲ ಬಟ್ಟೆನೂ ತೊಳ್ದಂಗೆ ಆಯಿತು. ಇದು ಒಂದು ಕರ್ಚಿಪ್ಪು ಮಂಜುನ ಟಿಫಿನ್ ಬ್ಯಾಗ್ ಮೇಲಿತ್ತು, ಅದನ್ನೊಂದು ಇವಾಗ ನೋಡಿದ್ನಿ, ಅದನ್ನೊಂದು ತೊಳೆದಾಕಿದ್ರತ್ ನಿಂದ್ರು ಟಿಫಿನ್ ಬ್ಯಾಗ್ನಾಗೆಲ್ಲ ಇಟ್ಕೊಂಡು ಹೋಗಿ ಬಂದಿರ್ತಾನೆ ಅಂತಂದು ತೊಗೊಂಬಂದೆ ನಾನು. ಅದು ಇದನ್ನೊಂದು ತೊಳೆದಾಕಿ ನೋಡೋಣ ಅಡುಗೆ ಏನೋ ಏನು ಮಾಡೋದೋ ಏನೋ. ಜ್ಯೋತಿ? ಹ್ಞೂ ಹಾಂ ರೀ ಅತ್ತೆ.
ಯಾಕ್ರಿ ಇದ್ಲಕ್ಕೆ ಬಂದ್ರಿ? ಏನಾದರೂ ಬಟ್ಟೆ ತೊಳೆದಿತ್ರ? ಏ ಹಾಗೇನಿಲ್ಲವ, ಈ ಕೊತ್ತಂಬರಿ ಹುಡುಕಿದ್ನಿ, ಸಿಗ್ಲೇ ಇಲ್ಲ. ಎಲ್ಲಿಟ್ಟಿದ್ದಿ ಕೊತ್ತಂಬರಿನ? ಹೌದ್ರಿ, ಕೊತ್ತಂಬರಿ ಅಲ್ಲೇ ಮೇಲೆ ಇದ್ರಲ್ಲಿ ಇಟ್ಟಿದ್ನಿ ನೋಡ್ರಿ, ಕವರಲ್ಲಿ ಸುತ್ತಿ ಇದು ಏನದು ಟಾಕಿ ಸಂದೆಲ್ಲಿ ಇಟ್ಟಿದ್ನಿ, ಸಿಗ್ಲಿಲ್ರಿ? ಹೌದೇನ? ನಾನು ಅಲ್ಲೆಲ್ಲ ಬಿಟ್ಟು ಬೇರೆ ಕಡೆ ಎಲ್ಲ ಹುಡುಕಿದ್ನಿ, ಸಿಗಲಿಲ್ಲ. ಮತ್ತು ನಿಂದ್ರು ನಿನ್ನ ಹತ್ರ ಕೇಳೋಣ ಅಂತಂದು ಬರ್ತಿದ್ನಿ, ನಿಮ್ಮ ಮಾವ ಬಂತು. ಮಟನ್ ತೊಗೊಂಬಂದು ಕೊಟ್ಟು ಹೋಗ್ಯಾರ ಇವಾಗ. ಏನೋ ಅಲ್ಲಿ ಸಿದ್ದಪ್ಪ ಅಂಗಡಿ ಅಂತೇಳಿ ಪಾಲು ಹಾಕ್ತಿದ್ರಂತೆ, ಮತ್ತು ತೊಗೊಂಬಂದಾರ, ಒಂದು ಪಾಲು ತೊಗೊಂಬಂದಾರ. ಬೇಗ ಬೇಗ ಅಡುಗೆ ಮಾಡು, ಊಟ ಮಾಡ್ಕೊಂಡು ಹೊಲಕ್ಕೆ ಹೋಗ್ತೇನೆ ಅಂತ ಅಂತು ನಿಮ್ಮ ಮಾವ. ನಾನು ಅದಕ್ಕೆ ಕೊತ್ತಂಬರಿ ಹುಡುಕ್ತಿದ್ನಲ್ಲ, ನಿಂದು ನೀನು ಕೇಳಿ ಹೋದ್ರಾತು, ಅಂಗಡಿಯಲ್ಲಿ ತೊಗೊಂಬರ್ತಿದ್ರು, ಮತ್ತು ನೀನು ಮನೆಯಾಗಿತ್ತಲ್ಲ ಸುಮ್ಮನೆ ಅದನ್ನ ಯಾಕೆ ವೇಸ್ಟ್ ಮಾಡೋದು ಅಂತಂದು ಕೇಳೋಣ ಅಂತ ಬನ್ನಿ. ಹೌದ್ರಿ ಅತ್ತಿ, ಮಟನ್ ತೊಗೊಂಬಂದಾರ? ಹ್ಞೂ ಆತು ನಿಂದ್ರಿ ಅತ್ತಿ, ಬರ್ತೇನೆ ನಾನು. ಕೊತ್ತಂಬರಿ ಎಲ್ಲ ಸೋಸ್ಕೊಟ್ಟು ಮಸಾಲೆ ಎಲ್ಲ ತಯಾರು ಮಾಡಿಕೊಡ್ತೇನೆ ರೀ. ನೀವು ಮಟನ್ ಎಲ್ಲ ಹೆಚ್ಚಿಟ್ಕೊಳ್ರಿ ಅತ್ತಿ, ಇದು ನಂದು ಕರ್ಚಿಪ್ಪಿತ್ತು ಮಂಜಂದು, ಇದು ನಂದು ತೊಳೆದು ಒಣಗಾಕಿ ಬಂದುಬಿಡ್ತೇನೆ. ಹ್ಞೂ ಇರಲಿ, ನಾನು ಮಾಡ್ಕೊತೀನಿ, ನೀನು ಮುಗಿಸ್ಕೊಂಡೆ ಬಾ. ಹ್ಞೂ ಆತ, ಹಾಲೊಂದು ಬಿಸಿ ಆಗಲಿ, ಹಾಲು ಬಿಸಿ ಆದ್ಬಿಟ್ಲೇನ ಇಳಿಸ್ಬಿಡ್ತಾನೆ. ಒಂದು ಕಡೆ ಇಟ್ಟು ಮಸಾಲೆ ಎಲ್ಲ ತಯಾರು ಮಾಡ್ಕೊಂಡ್ಬಿಡ್ತಾನೆ. ಮಟನ್ನ ಹೆಚ್ಕೊಂಡು ಒಂದು ಕಡೆ ಒಗ್ಗರಣೆ ಕೊಟ್ನಿ ಅಂದ್ರೆ ದಬ್ರಿನೂ ಕೆಳಗೆ ಇಟ್ಕೊಂಡೇನಿ, ಒಗ್ಗರಣೆ ಕೊಟ್ಬಿಡ್ತಾನೆ ಲಘು ಲಘುನ. ಜ್ಯೋತಿಯಿಂದ ಅರ್ಬಿ ಹೊಗ್ಯಾಕತ್ತಿದ್ಲ, ಕೊತ್ತಂಬರಿ ಎಲ್ಲಿಟ್ಟಿದ್ಲು ಗೊತ್ತಾಗಲಿಲ್ಲ. ಕೇಳ್ಕೊಂಬನ್ನಿ, ಮತ್ತು ಲೈತ್ರಿ ಅತ್ತಿಯರ ಟಾಂಕಿ ಸಂದೆಲ್ಲ ಅಂದ್ಲ. ಮತ್ತು ತೊಗೊಂಡು ಎಲ್ಲ ತಯಾರು ಮಾಡ್ಕೊಂಡು ಮುಂದೆ ಇಟ್ಕೊಂಡೀನಿ, ದೌಡ್ ದೌಡ್ ಮಾಡಿಬಿಡ್ತೀನಿ. ಕೊತ್ತಂಬರಿ ಒಂದು ಸೋಸ್ಬೇಕಿತ್ತು. ನಿಂದ್ರ ಜ್ಯೋತಿವು ಬಟ್ಟೆ ಆದ್ವು ಅಂದ್ರೆ ಬಂದು ಸೋಸ್ ಕೊಡ್ತಾಳೆ. ಟಮಾಟಿ ಹಣ್ಣು ಎಂಥ ಚಂದ ಅದಾವ ನೋಡು, ಹಂಗೆ ಜವಾರಿವು ಟಮಾಟಿ. ಆತು, ಒಂದು 5-6 ಟಮಾಟಿ ಹಾಕಿದ್ರೆ ಸಾಕು. ಜ್ಯೋತಿಗೆ ಹೇಳ್ತೇನೆ ನಾನು, ಎಲ್ಲ ತಯಾರು ಮಾಡಿಕೊಟ್ಬಿಡವ, ಇಲ್ಲೇ ಲಘು ಲಘು ಒಗ್ಗರಣೆ ಹಾಕಿಬಿಡ್ತಾನೆ ಹಾಲಿಂದ ಇಳಿಸಿ ಅಂತಂದು. ಕಿವು ಬಟ್ಟೆ ಆತ್ರಿ ಅತ್ತಿಯರ, ಇನ್ನೊಂದು ಐತಿ, ಅದನ್ನೊಂದು ಒಗದಾಕಿ ಬಂದ್ಬಿಡ್ತಾನೆ ಅಂದ್ಲು. ಏನು ಬಿಸಿಲು ಸುರಿಯಾಕತ್ತತ್ರಿ ಅತ್ತಿಯರ. ಇನ್ಮೇಲೆ ಹಂಗನವ ಅದು ಬಿಸಿಲು ಭಾಳ ಬೀಳ್ತೈತಿ. ಇನ್ಮ್ಯಾಲೆ ಬಿಸಿಲು ಹೊಡೆದು ಬಿಸಿಲು ಬಿದ್ದು ಬಿದ್ದು ಸಂಜೆ ಮುಂದೆ ಜಳ ಕಾದ ಮಳೆ ಹೊಡಿತಾವ ನೋಡಿ. ಇನ್ಮೇಲೆ ಬಿಸಿಲಿತ್ತು ಸಂಜೆ ಮುಂದೆ ಹೊಗೆಯಾಕೆ ಬರ್ತತ್ತು. ಮತ್ತು ಮಧ್ಯಾಹ್ನಕ್ಕೆ ಕುಂತಿದ್ದೀನಿ ನೀನು ಹೊಗೆಯಾಕ. ಇದ್ರಾಗ ನೋಡಿದ್ರೆ ನಿಮ್ಮ ಮಾವ ಮಟನ್ ತೊಗೊಂಬಂದಾನ. ಲಘು ಲಘು ಮಾಡ್ರಿ ಹೊಟ್ಟಸ್ತತಿ ಅಂತಂದು ಹೊರಗೆ ಕುಂತಾರ ಚೇರ್ ಹಾಕ್ಕೊಂಡು. ಹೌದ್ರಿ, ಕೊತ್ತಂಬರಿ ಸೋಸ್ಲಿ ರೀ ಅತ್ತಿಯರ. ಸೋಸುವ ಕೊತ್ತಂಬರಿನ ಸೋಸು, ಕೊಬ್ಬರಿ ಎಲ್ಲ ತುರಿದು ತಯಾರು ಮಾಡಿ ಇಟ್ಕೊಂಡಿ ಅಂದ್ರೆ ಅಲ್ಲಿ ನಿನ್ನಿಂದ ದಬರಿ ಐತೆ ನೋಡು ಜ್ಯೋತಿ, ಅದನ್ನ ಕೊಡು, ಇಲ್ಲಿ ಇಟ್ಬಿಡ್ತಾನಂತೆ. ಹಾಲು ಹೆಂಗಿದ್ರು ಕಾದಾವು. ಈ ದಬ್ರಿ ರೀ ಅತ್ತಿ? ಅದ ಇರ್ಲಲ್ಲ, ನಡೀತೈತಿ. 1.5 kg ಐತೆ ಅಂತ ಮಟನ್, ಮತ್ತು ಬೇಕು ಬಿಡವ ಅಷ್ಟು ಅದ. ಇರಲಿ ರೀ ಅತ್ತೆ.
ಹ್ಞೂ, ಹೊಸ ದಬ್ರಿನ ತೆಗೆದ್ನಿ ನಾನು. ಅವು ಭಾಳ ಈ ಸಣ್ಣ ಮಕ್ಕವು ದಬರಿ ಇಲ್ಲಿದ್ದವು, ಹಾಗಾಗಿ ಮ್ಯಾಲಿದ್ವಲ್ವ. ನೀನು ಬಟ್ಟೆ ಹೊಗ್ಯಾಕತ್ತಿದ್ದಿ, ನಿನ್ನೆ ಕರೇನ ಅಂತ ಅನ್ಕೊಂಡಿ ನಾನು. ಇಲ್ಲ ಅಂದ್ರೆ ತಡಿ ನಿಂದ್ರ ಏಣಿ ಹಾಕೊಂಡು ಸಿಗ್ತತೇನ ಅಂತಂದು ಏಣಿ ಹಾಕೊಂಡು ಸಿಕ್ತು. ಮತ್ತು ಚೌಟನು ಇತ್ತು ಒಂದು, ಅದನ್ನ ತಕ್ಕೊಂಡು ನೀ ನೋಡೋಣ ಹೊಸವು ಬಳಸಿದ್ರೆ ಅವು ಇಟ್ಟಿಟ್ಟಂಗೆ ಯಾಕ ಕಪ್ಪು ಕಪ್ಪು ಕಾಕತ್ತಿದ್ವು. ಹಾಗಾಗಿ ದಬ್ರಿನ ತಕೊಂಡು ತೊಳ್ಕೊಂಬನ್ನಿ. ಹೌದ್ರಿ ಅತ್ತಿ, ಅಲ್ಲ ನಾನು ತೊಳೆದು ಕೊಡ್ತಿದ್ನಿ, ನೀವು ಯಾಕೆ ಅಲ್ಲಿ ಹಿಂದೆ ಬಟ್ಟೆ ಒಗಿತಿದ್ನಲ್ಲ, ಅಲ್ಲೇ ಕೊಟ್ಟಿದ್ರಿ ಅಂದ್ರೆ ತೊಳೆದು ಕೊಡ್ತಿದ್ನಿ. ಇಲ್ಲ, ನೀನು ಬಟ್ಟೆ ತೊಳಿತಿದ್ದಲ್ಲ, ಹಂಗಾಗಿ ನಾನು ತೊಳ್ಕೊಂಡು ನೀನು ಬರೋದ್ರೊಳಗೆ ಒಗ್ಗರಣೆ ಹಾಕಿದ್ರ ನಿಂದ್ರ ಅಂತಂದು ಹಾಲಿಟ್ನಿ. ಹಾಲು ಮತ್ತು ಅರೆಗುದಿ ಹಾಕೋದು ನಿಂದ್ರ ಅಷ್ಟು ಕಾದ್ರ ಕಾಯಿಲಿ, ಕಾದಿದ್ಮೇಲೆ ಕೆಳಗೆ ಇಳ್ಸಕ್ಕೆ ಬರ್ತೈತಿ. ಹಾಲು ಇಟ್ಟು ಇಳಿಸಿ ದಬ್ರಿ ಇಟ್ರಾಯ್ತು ಅಂತಂದು ಕಾಯ್ಕೊಂತ ನಿಂತ್ನಿ. ಮಟನ್ ಮಾವರ್ ತೊಗೊಂಬಂದು ಕೊಟ್ರಿ. ಹ್ಞೂ, ನಿಮ್ಮ ಮಾವನ ಹೇಳಿ ನಮ್ಮ ಮಟನ್ ಮಸಾಲ ಬಂದು ಖಾಲಿ ಆಗಿತ್ತು. ಹಾಗಾಗಿ ಒಂದು ಏನದು ಕೊತ್ತಂಬರಿ ಕಾಳು ಪುಡಿದೊಂದು ಮಟನ್ ಮಸಾಲ ತೊಗೊಂಬಾ ಅಂತಂದು ಕಳ್ಸೀನಿ, ಹೋಗೈತಿ ನಿಮ್ಮ ಮಾವ. ಹೌದ್ರಿ, ನಿಂಬೆಹಣ್ಣು ಎರಡೇ ಇದ್ವು, ಮತ್ತು ಸಂಜಿಕೆಗೆ ಬೇಕಂದ್ರೆ ನಿಂಬೆಹಣ್ಣು ಇದ್ದಿಲ್ಲ. ನಿಂಬೆಹಣ್ಣಿಗೆ ಒಂದು ಹೇಳ್ಬೇಕಿಲ್ರಿ ಅತ್ತೆ, ಅಲ್ಲೇ ಸಿದ್ದಪ್ಪಣ್ಣ ಅಂಗಡಿಯಲ್ಲಿ ತೊಗೊಂಬರ್ತಿದ್ರು. ಅಯ್ಯೋ ಹೌದು ನೋಡುವ, ನಿಮ್ಮ ಮಾವ ನೋಡಿದ್ರೆ ಪದೇ ಪದೇ ಹೇಳಿದ್ರೆ ಆಗ್ಲೆಲ್ಲ ಹೇಳಿದ್ರೆ ನಾ ಹಿಂದೆ ಮುಂದೆ ಓಡಾಡಲ್ಲ ನೋಡು, ಏನಿದ್ರು ಒಂದೇ ಸರಿ ಹೇಳಿ ತೊಗೊಂಬರ್ತಾನೆ ಅಂತ. ನನಗೂ ಲಕ್ಷಣ ಆಗಲಿಲ್ಲ ನೋಡು. ಈಗ ಮತ್ತೆ ಹೇಳಿದ್ನಿ ಅಂದ್ರೆ ಹೋಗಂಗಿಲ್ಲ ನಿಮ್ಮ ಮಾವ. ನಿಂದ್ರಿ ಈಗ ಪಾರ್ವತಿಯರಿಂದ ಮನೆಯಿಂದ ಐತಲ್ಲ ಗಿಡದಾಗ ಕೇಳೋಣ ನಿಂದ್ರು, ಕೊಡ್ತಾಳಾಕಿ. ಹೌದ್ರಿ ಅತ್ತಿ, ಪಾರ್ವತಿ ಅಕ್ಕರ ಮನೆಯಿಂದ ಗಿಡ ಐತ್ರಿ? ಹ್ಞೂ, ನೋಡಿಲ್ಲ ಏನು ನೀನು? ಅಂದ್ರೆ ಅಂತಿತ್ತು ಬಿಡ್ರಿ, ಯಾವಾಗ ನೋಡಿದ್ರು ಪಾರ್ವತಿ ಅಕ್ಕ ನಮ್ಮ ಮನೆ ಹಿತ್ಲಕ್ಕೆ ಬಾ, ಭಾಳ ಚೆನ್ನಾಗಿ ಹೂವಿನ ಗಿಡಗಳು ಹಾಕಿವಿ, ನಿಂಬೆ ಗಿಡನೂ ಐತೆ, ಆಮೇಲೆ ಸೀಬೆಕಾಯಿ ಗಿಡನೂ ಐತೆ, ಬಂದು ತಗೊಂಡೋತೆ ಹರ್ಕೊಂಡೋಗು, ಮಂಜಾನು ತಿಂತಾನೆ, ಅವ್ನು ಮಾತ್ರ ಕಳಿಸ್ಬೇಡವ, ಹುಡುಗರು ಬರೋ ಜಾಗನೂ ಅಲ್ಲ ಅಂತ ಅಂತಿದ್ರು. ನಾನು ಯಾವಾಗೂ ಹೋಗಿಲ್ಲಲ್ಲ, ಹಾಗಾಗಿ ಗೊತ್ತಿಲ್ಲತ್ತೆ ನನಗೆ. ಹ್ಞೂ, ಅಲ್ಲೇ ನೋಡು, ಪಾಪ ಕೊಡ್ತಾನೆ. ಒಂದು ಮೊನ್ನೆ ಒಂದಿಷ್ಟು ಅದಾವು, ತಗೊಂಡೋಗು ಸಾವಿತ್ರಕ್ಕ, ಉಪ್ಪಿನಕಾಯಿನಾದರೂ ಹಾಕ್ಕೊಳ್ರಿ ಅಂದ್ಲು. ನಾನು ನಿಂದ್ರವ, ನಮ್ಮದು ಮನೆ ಎಲ್ಲ ಸ್ವಚ್ಛ ಮಾಡೋದೈತಿ ಹಬ್ಬಕ್ಕೆ, ದೀಪಾವಳಿ ಎಲ್ಲ ಆಗಲಿ ನಾನು ಇಸ್ಕೊಂತೀನಿ ತಗೋ, ಮತ್ತು ಬೇರೆ ಯಾರಿಗಂದ್ರೂ ಬೇಕು ಅಂದರೂ ಕೊಡು ಅಂತ ಅಂದೆ. ಹಾಂ, ಆಯ್ತಿದು ಹಾಲು ಕಾಯ್ತು, ದಬ್ರಿ ಕೊಡು ಜ್ಯೋತಿ. ಹ್ಞೂ, ದಬ್ರಿ ಎಷ್ಟು ಚೆನ್ನಾಗಿ ಕುಂತೈತೆ ನೋಡ್ರಿ ಅತ್ತೆ ಒಲೆ ಮೇಲೆ. ಹ್ಞೂ, ಹೊಸದಲ್ಲ ಅಂತಂದು ನಾನೇ ಮೊನ್ನೆ ಆದರೆ ಇದ್ರಾಗೆ ಒಂದು ಸ್ವಲ್ಪ ಇದನ್ನು ಬೇಳೆ ಇದನ್ನು ಮಾಡ್ಕೊಂಡು ಒಬ್ಬಟ್ಟು ಮಾಡಿದ್ದು. ಫಸ್ಟ್ನೇ ಸರಿ ಹಾಗೆ ಸ್ವೀಟ್ ಮಾಡ್ಬೇಕಲ್ಲ, ಹಾಗೆ ಒಂದೇ ಸಮನೆ ಖಾರ ಮಾಡೋಕ್ಕಾಗಂಗಿಲ್ಲ ಅಂತಂದು ಸ್ವಲ್ಪ ಹೋಳಿಗೆ ಮಾಡಿದ್ದಷ್ಟೇ, ಹಾಗೆ ಎತ್ತಿಟ್ಟಿದ್ನಲ್ಲ, ಇವಾಗ ನಡಿತೈತೆ ನೋಡು. ಒಂದು ಸ್ವಲ್ಪ ಮಟನ್ನು ಅದರಲ್ಲಿ ಇಟ್ಟಿದ್ದೀನಿ ನೋಡು ಜ್ಯೋತಿ, ಆ ಕಡೆ ಸೈಡಿಗೆ ಇಟ್ಟಿದ್ದೀನಿ, ತೊಗೊಂಬ ಅದನ್ನ. ಹ್ಞೂ, ತೊಗೊಂಬರ್ತಾನೆ ನಿಂದ್ರಿ ಅತ್ತೆ. ಇಷ್ಟು ಬಿಡಿಸಿ ನೋಡ್ರಿ ಅತ್ತೆ, ಸಾಕು ಏನೋ ಸಾಕಾಗುತ್ತೆ ಅನಿಸ್ತೈತಿ ಸಾಂಬಾರಿಗೆ ಇಷ್ಟು. ಹ್ಞೂ, ಸಾಕು ಬಿಡವ, ಅದನ್ನೊಂದಿಷ್ಟು ಎತ್ತಿಟ್ಬಿಡು, ಅದನ್ನ ಹಾಕ್ಸಿ ಬಿಡು.
ಮಟನ್ ಪೂರ ನೀರು ಇಳ್ಕೊಂಡು ಹೋಗೈತೈತೆ. ಹಾಕ್ಲಿರ ಮಟನ್ ಡಬ್ರಿಗೆ? ಹಾಕುವ ಈಗ. ಸ್ವಲ್ಪ ಕೈಯಾಡಿಸಿ ಎತ್ತಿ ದೌಡದ್ನ, ಇಲ್ಲಾಂದ್ರೆ ಬೇದ ಹೋಗ್ತೈತೆ ಅದು. ಮಟನ್ ಡಬರಿಗೆ ತುಂಬ ಆಗೋತು ಅನ್ನಿಸ್ತೈತೆ ಅದು. ನಿಂದ್ರವ, ಸ್ವಲ್ಪ ಚೌಟ್ ಹಂಗೆ ಇಟ್ಬಿಟ್ನಿ ನಾನು. ಅದಕ್ಕೆ ಎಷ್ಟು ಬೇಕಷ್ಟು ಹಾಕಿದ್ರಲ್ಲ, ಇದನ್ನ ಎತ್ತಿಟ್ಬಿಡ್ಲಲ್ಲ. ಇದನ್ನ ಈರುಳ್ಳಿ, ಟೊಮೆಟೊದು, ಕೊಬ್ಬರಿನ, ಇದು ಮಸಾಲೆ ಇತ್ತಲ್ಲ, ಅದನ್ನ ಹಾಕಿದ್ರೆ ಹೆಂಗೆ? ಹಾಂ, ಸಾಕು ತಗೋ, ಎತ್ತಿಡು. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದು ಕತೆಗಳಿಗೆ ಆದಷ್ಟು ಸಪೋರ್ಟ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳನ್ನ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ. ಮುಂದಿನ ಕತೆಯೊಂದಿಗೆ ಮತ್ತೆ ನಮ್ಮ ನಿಮ್ಮ ಭೇಟಿ. ಧನ್ಯವಾದಗಳು.